ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ರಾಜ್ಯ ಪ್ರವಾಸವನ್ನು ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷರು ಒಟ್ಟಾರೆ ಎಲ್ಲರೂ ಸೇರಿ ಒಂದು ಸಾಮಾಜಿಕ ನ್ಯಾಯಕ್ಕಾಗಿ, ಒಳ ಮೀಸಲಾತಿ ಜಾರಿಗಾಗಿ ಸುದೀರ್ಘ ಮೂವತ್ತು ವರ್ಷಗಳ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದು ಸನ್ಮಾನ್ಯ ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ. ಇವತ್ತು ನಾವು ಬಳ್ಳಾರಿ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿ ಮೂಲಕ ಸಮುದಾಯಕ್ಕೆ ಸಂದೇಶವನ್ನು ನೀಡ್ತಾ ಇದ್ದೀವಿ. ನಾವು ಬರುವಂಥ ದಿನಗಳಲ್ಲಿ ನಾಳೆ ಏನು ಆ, ಬೆಳಗಾವಿ ಅಧಿವೇಶನದಲ್ಲಿ ಆ, ಅತಿ ಆ, ವಿಶೇಷವಾಗಿ ಕ್ಯಾಬಿನೆಟ್ ಕರೆದು ಅದರಲ್ಲಿ ಪ್ರತ್ಯೇಕವಾಗಿ ಒಳ ಮೀಸಲಾತಿ ಜಾರಿ ಮಾಡಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಒಂದು ವೇಳೆ ಮಾಡದೇ ಇದ್ದ ಪಕ್ಷದಲ್ಲಿ ಮತ್ತೊಂದು ಸಲ ಆಯೋಗ ನಾವು ಮುಂದೆ ಆಯೋಗ ರಚನೆ ಮಾಡಿ ಮುಂದಕ್ಕೆ ಮುಂದಕ್ಕೆ ಹಾಕ್ತಾ ಹೋದರೆ ಅಥವಾ ಕಾಲಹರಣ ಮಾಡಿದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ಮಾಡ್ತಿದ್ವಿ. ತಮ್ಮ ಸ್ವಕ್ಷೇತ್ರ ವರ್ಣಕ್ಷೇತ್ರದಿಂದ ಪಾದಯಾತ್ರೆ ಮೂಲಕ ವಿಧಾನಸೌಧ ಆ, ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ದಲಿತ ಸಿ ಎಂ ಕೂಗು ಬಂದಂಥ ಸಂದರ್ಭದಲ್ಲಿ ಕೂಡ ನಾವು ನಮ್ಮ ಹಿರಿಯ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರು ಕೂಡ ಅವರು ಏಳು ಬಾರಿ ಸ- ಸಂಸದರಾಗಿದ್ದಾರೆ ಮತ್ತು ಎರಡು ಬಾರಿ ಮಂತ್ರಿಗಳಾಗಿದ್ದಾರೆ ಮತ್ತು ಆರು ಸಚಿವರಾಗಿ ಕೆಲವು ಆ, ಸೇವೆ ಮಾಡ್ತಾ ಇದ್ದಾರೆ ಇವತ್ತು ಆ, ಕರ್ನಾಟಕ ರಾಜ್ಯದಲ್ಲಿ. ಅವರಿಗೂ ದಲಿತ ಸಿ ಎಂ ಕೂಗು ಬಂದಂಥ ಸಂದರ್ಭದಲ್ಲಿ ಅವರಿಗೆ ಕೊಡಬೇಕಂತೇಳಿ ನಾವು ಮಾದಿಗ ದಂಡೋರ ಎಮ್ ಆರ್ ಪಿ ಎಸ್ ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ನಾವು ದಲಿತರು, ಇಲ್ಲಿವರೆಗೂ ಕೂಡ ನಾವು ಯಾರೂ ಸಿ ಎಂ ಆಗಿಲ್ಲ. ದಲಿತರು ಪ್ರತ್ಯೇಕವಾಗಿ ಹಿರಿಯರು, ಹಾಗಾಗಿ ಅವರಿಗೆ ಆ, ಮುಖ್ಯಮಂತ್ರಿ ಸ್ಥಾನ ನೀಡಬೇಕಂತೇಳಿ ಮಾದಿಗ ದಂಡೋರ ತೀವ್ರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಅವಧಿಯಲ್ಲಿ ನಮ್ಮ ಆ, ಕಾರಜೋಳ ಸಾಹೇಬರು ಲೋಕೋಪಯೋಗಿ ಸಚಿವರಾಗಿ ಮತ್ತು ಉಪಮುಖ್ಯಮಂತ್ರಿಗಳಾಗಿ ಮುಂದುವರ್ಸ್ಕೊಂಡು ಹೋಗಿದ್ದಾರೆ ಬಿ ಜೆ ಪಿ ಪಕ್ಷದಲ್ಲಿ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮಗೆ ಯಾವುದೇ ಸ್ಥಾನಮಾನ ಕೊಡ್ತಾ ಇಲ್ಲ. ಒಂದು ಕಡೆ ಆಹಾರ ಸಚಿವರು, ಒಂದು ಕಡೆ ಅಬಕಾರಿ ಸಚಿವರು, ಈ ಎರಡು ಸಚಿವರುಗಳು ಇವು ಆ, ಸಚಿವ ಸ್ಥಾನಗಳು ಅಷ್ಟು ಬಲಿಷ್ಠವಾದ ಅಲ್ಲ. ಇದು ನಮ್ಮನ್ನು ಒಂದು ಕಡೆ ಕುಡಿಯೋದು, ಒಂದು ಕಡೆ ಮಲಗುವಂಥ ವ್ಯವಸ್ಥೆ ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇದೆ. ಹಾಗಾಗಿ ನಾವು ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯನವರಿಗೆ ವಿನಂತಿ ಮಾಡ್ತಾ ಇದ್ದೀವಿ, ದಯವಿಟ್ಟು ಮುಂದಿನ ದಿನಗಳಲ್ಲಿ ಏನಾದರೂ ದಲಿತ ಸಿ ಎಂ ಬದಲಾವಣೆ ಬಂದಂಥ ಸಂದರ್ಭದಲ್ಲಿ ಕೆ ಎಚ್ ಮುನಿಯಪ್ಪನವರಿಗೆ ಆ, ಸಚಿವ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ನಮ್ಮ ಹೆಸರು ಬಿ ನರಸಪ್ಪ, ಮಾದಿಗ ದಂಡೋರ ರಾಜ್ಯಾಧ್ಯಕ್ಷರು ಬ್ಯಾಂಗ್ಳೂರು. ನಮ್ಮ ಹಿರಿಯ ಉಪಾಧ್ಯಕ್ಷರಾದಂಥ ಎ ಕೆ ಹುಲಿಗಪ್ಪಣ್ಣವರು ಬಳ್ಳಾರಿ, ಹಾಗೆ ಎ ಆ, ನೆಟ್ಟಪ್ಪ ಜಿಲ್ಲಾಧ್ಯಕ್ಷರಾದಂಥ ನೆಟ್ಟಪ್ಪನವರು, ಹಾಗೆ ಎಲ್ಲ ನನ್ನ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳ ವತಿಯಿಂದ ಇವತ್ತು ಬಳ್ಳಾರಿ ವತಿಯಿಂದ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಂದಕೃಷ್ಣ. ಎಲ್ಲರಿಗೂ ನಮಸ್ಕಾರ. ಹಾಗೆ ನಮ್ಮ ರಾಜ್ಯ ವಕ್ತಾರರಾದ ಆ, ವೆಂಕಟೇಶ್ ಕತ್ತಿ ಅವರು ಕೂಡ ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ ಮೀಸಲು ಆಗುವವರೆಗೂ ನಾವು ನಿದ್ದೆ ಮಾಡುವುದಿಲ್ಲ, ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಹೇಳುತ್ತಾ ನನ್ನ ಜೈ ಮಾದಿಗ, ಜೈ ಜೈ ಮಾದಿಗ, ಮಂದಕೃಷ್ಣ ಜಯವಾಗಲಿ.